ನಮಸ್ಕಾರ.
ಪರಿಶಿಷ್ಟ ಸಮಾಜದ ಅಭಿವೃದ್ಧಿಗೆ ಪಂಪ್ಸೆಟ್ ವಿತರಣೆ. ಬಡವರು ಅಭಿವೃದ್ಧಿಯಾಗಲೆಂದು ಸರ್ಕಾರದಿಂದ ಕೊರೆದಿರುವ ಕೊಳವೆ ಬಾವಿಗೆ 20 ಲಕ್ಷ ರೂಗಳ ಪಂಪ್ಸೆಟ್ ಮೋಟಾರುಗಳನ್ನು ವಿತರಿಸುತ್ತಿದ್ದೇವೆ ಎಂದು ಶಾಸಕರಾದ ಜಿ.ಎಚ್. ಶ್ರೀನಿವಾಸರವರು ತಿಳಿಸಿದರು. ಅವರು ಇಂದು ಪಟ್ಟಣದ ತಾಲೂಕು ಪಂಚಾಯಿತಿ ಆವರಣದಲ್ಲಿ ಚಿಕ್ಕಮಗಳೂರು ಜಿಲ್ಲೆಯ ಡಾಕ್ಟರ್ BR Ambedkar ಅಭಿವೃದ್ಧಿ ನಿಗಮ, ಕರ್ನಾಟಕ ಆದಿಜಾಂಬವ ಅಭಿವೃದ್ಧಿ ನಿಗಮ, ಕರ್ನಾಟಕ ಬೋಧಿ ಅಭಿವೃದ್ಧಿ ನಿಗಮದಿಂದ 19 ಪರಿಶಿಷ್ಟ ಜಾತಿಯ ಫಲಾನುಭವಿಗಳಿಗೆ ಕಳೆದ ವರ್ಷ ಸರ್ಕಾರದಿಂದ ಕೊರೆದಿರುವ ಬೋರ್ವೆಲ್ ಫಲಾನುಭವಿಗಳಿಗೆ ಮೋಟಾರ್ ಮತ್ತು ಪಂಪ್ಸೆಟ್ಗಳನ್ನು ವಿತರಿಸಿ ಮಾತನಾಡಿದರು. ಪ್ರಸಕ್ತ ಸಾಲಿಗೆ 80 ಜನ ಫಲಾನುಭವಿಗಳಿಗೆ ಕೊಳವೆ ಬಾವಿಗಳನ್ನು ಕೊರೆಸಲಾಗುವುದು ಎಂದು ತಿಳಿಸಿದರು. ಪರಿಶಿಷ್ಟ ಸಮಾಜದ ಅಭಿವೃದ್ಧಿಗೆ ಸರ್ಕಾರ ಈ ಯೋಜನೆಯನ್ನು ಜಾರಿಗೆ ತಂದಿದೆ. ಇದರ ಸದುಪಯೋಗ ಪಡೆದುಕೊಂಡು ರೈತರು ತೋಟ, ಜಮೀನು ಅಭಿವೃದ್ಧಿಪಡಿಸಿಕೊಂಡು ಆರ್ಥಿಕವಾಗಿ ಸದೃಢರಾಗಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ BR Ambedkar ಅಭಿವೃದ್ಧಿ ನಿಗಮದ ಜಿಲ್ಲಾ ವ್ಯವಸ್ಥಾಪಕರಾದ ಸುನೀಲ್ ರವರು ಉಪಸ್ಥಿತರಿದ್ದರು.
ಇವತ್ತು ನಾವು ಫಲಾನುಭವಿಗಳಿಗೆ ಕೊಡ್ತಾ ಇರೋದು 20 ಲಕ್ಷದ ಮೇಲಿನ ಮೌಲ್ಯದ ಸರಕುಗಳನ್ನು ಕೊಡ್ತಾ ಇದ್ದೀವಿ ಸರ್.
ಇವತ್ತು 20 ಲಕ್ಷದ್ದು TC ಬಿಟ್ಟು ನಾವು ಇವತ್ತು 20 ಲಕ್ಷದ್ದು ಕೊಡ್ತಾ ಇದ್ದೀವಿ.
ಹಾಂ ಸರ್, ಇದು ಪಂಪು ಮೋಟ್ರದ 20 ಲಕ್ಷ ಮೌಲ್ಯದ ಸರಕು ಕೊಡ್ತಾ ಇದ್ದೀವಿ.
ಒಟ್ಟು ಎಲ್ಲ ನಿಮಗೆ ಎಷ್ಟು ಬರ್ತದೆ? ಇಲ್ಲ ಅಲ್ಲ,
ಎಲ್ಲ ನಿಗಮದ್ದು ಸೇರಿ ಅದು ಇಯರ್ ವೈಸ್ ಟಾರ್ಗೆಟ್. ಈ ವರ್ಷ 28 ಗಂಗಾಕಿರಣ ಅಂಬೇಡ್ಕರ್ ಕೊಟ್ಟಿದ್ದಾರೆ ಸರ್. ಆಮೇಲೆ 6 ಆದಿಜಾಂಬವ ಕೊಟ್ಟಿದ್ದಾರೆ. ಈ ವರ್ಷ ಟಾರ್ಗೆಟ್ ಚೆನ್ನಾಗಿ ಬಂದಿದ್ದಾವೆ ಸರ್.
ಈ ವರ್ಷ ಹೆಚ್ಚು ಕಮ್ಮಿ ಒಂದು ಈ ವರ್ಷ ಎಲ್ಲ ಸೇರಿ ಒಂದು 70-80 ಜನಕ್ಕೆ ಬೋರ್ವೆಲ್ ಕೊಡ್ತೀವಿ.
ಬಂದಿದೆ ಸರ್.
70-80 ಜನಕ್ಕೆ.
70-80 ಜನ ಬೋರ್ವೆಲ್ ಕೊಡ್ತೀವಿ. 70 to 80 members borewell ಕೊಡ್ತೀವಿ.
ಈಗ ಕೊಡ್ತಾ ಇರೋದು 20 ಲಕ್ಷದ ಮೌಲ್ಯ.
ಇದು ಹೋದ ವರ್ಷದ ಸರ್, ಇದು ಹಿಂದಿನ ಕಳೆದ ಸಾಲದು.
ಅಲ್ಲಲ್ಲ, ಒಟ್ಟು ಮೌಲ್ಯದ್ದು 20 ಲಕ್ಷ. 20 ಲಕ್ಷ ಮೌಲ್ಯ.
ಹಾಂ, 20 ಲಕ್ಷ ಮೌಲ್ಯದ್ದು.
19 ಜನ 20.
Karnataka Bhovi Nigama, Karnataka Adijambava development corporation, Ambedkar development corporation ಇಷ್ಟು ಕೊಡ್ತಾ ಇದ್ದೀವಿ. ಇದನ್ನ ರೈತರು ಸದುಪಯೋಗ ಪಡಿಸಿಕೊಂಡು ಅವರು ಜಮೀನುಗಳಲ್ಲಿ ಉತ್ತಮವಾದ ಬೆಳೆಯನ್ನು ಬೆಳೆದು ಅಥವಾ ತೋಟವನ್ನು ಮಾಡಿ ಅವರು ಅಭಿವೃದ್ಧಿ ಆಗಬೇಕು ಅನ್ನೋದು ಸರ್ಕಾರದ ಉದ್ದೇಶ ಮತ್ತು ನಮ್ಮ ಉದ್ದೇಶ. ಇದರಿಂದ ರೈತರು ಕಷ್ಟಪಟ್ಟು ಇದರಲ್ಲಿ ಉಪಯೋಗಿಸಿ ನಾವೆಲ್ಲ ಕೊಟ್ಟಿರೋದೆಲ್ಲ ಎಲ್ಲ ಬಡವರಿಗೆ ನೋಡ್ತಾ ಇರೋ ಮಕ್ಕಳು ಗೊತ್ತಾಗುತ್ತೆ, ಎಲ್ಲ ಬಡವರಿಗೆ ಕೊಟ್ಟಿರ್ತಕ್ಕಂಥದ್ದು. ಇವನು ಬಡವ ಅಲ್ಲ, ಇವನು ಬಡವ, ನಮ್ಮ ನಾಗರಾಜ ಅವನು ಬಡವ.